ಸರ್, ಮೊನ್ನೆ ಈಶ್ವರಪ್ಪ
ಸರ್, ನಿಮ್ಮ ಆರೋಪದ ಬಗ್ಗೆ ಯತ್ನಾಳ್ ಅವರು ಸೀನಿಯರ್ ಅನ್ನೋ ಕಾರಣಕ್ಕೆ ನಾವು ಯಾವುದಕ್ಕೂ ಉತ್ತರ ಕೊಡ್ತಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು.
ಕೊಡ್ಲಿ, ನನ್ನ ಬಲ್ಲೇನೂ ಐತಿ ಉತ್ತರ ಕೊಡ್ಲಿಕ್ಕೆ. ಈಗ ಚಾಲೂ ಆಗೈತಲ್ಲ, ಈಗ ಎಲ್ಲ ಎಂ ಪಿ ಎಕ್ಸ್ ಎಂ ಪಿಗಳು ಸೋತಾರೆಲ್ಲ ಕೊಡ್ಲಕತ್ತಾರಲ್ಲ ಸ್ಟೇಟ್ಮೆಂಟು.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್,
ಹಾ,
ಪಕ್ಷೀಕರಣ ಪಕ್ಷ ಶುದ್ಧೀಕರಣ ಆಗ್ಬೇಕು.
ಶುದ್ಧೀಕರಣ ಆಗ್ಬೇಕು ಪಕ್ಷ.
ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು? ಒಂದೇ ಮಾತಿಗೆ ಪ್ರಧಾನಮಂತ್ರಿ ಆದ್ರೆ ರಾಜೀನಾಮೆ ಕೊಟ್ಟ ಇದು ವಿಧಾನಸಭೆಗೆ ಅವರು ನಿಂದಿರ್ಲಿಲ್ಲ, ಪಾರ್ಟಿ ಕೆಲಸ ಮಾಡಿದ್ರು. ಅದಕ್ಕ ಈಶ್ವರಪ್ಪನವ್ರನ್ನ ಒಳ್ಳೆಯವ್ರನ್ನೆಲ್ಲ ಹೊರಗೆ ಹಾಕಿ ಇದು ಒಂದು ಕುಟುಂಬದ ಪಕ್ಷ ಆಗ್ಲಿಕ್ಕೆ ನಾವು ಬಿಡುದಿಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅಸಮಾಧಾನ ಇದೆ. ಇದು ಕೆಲವೇ ದಿವಸಗಳಲ್ಲಿ ಸ್ಫೋಟ ಪ್ರಾರಂಭ ಆಗಿದೆ. ಅಲ್ಲಲ್ಲಿ ಅಟಮ್ ಬಾಂಬ್ಗಳು ಬೀಳ್ತಾವೆ. ದಾವಣಗೆರೆ ನಿನ್ನೆ ಬಿದ್ದದ, ಇನ್ನು ದಾವಣಗೆರೆ ಮುಗಿದ ಮ್ಯಾಗ ಕೊಪ್ಪಳ ಬರ್ತದ, ಬಳ್ಳಾರಿ ಬರ್ತದ, ರಾಯಚೂರು ಬರ್ತದ. ಈ ಎಲ್ಲೆಲ್ಲಿ ಸೋತಾರಲ್ಲ ಅದು ಕಾರಣ ಯಾರು ಅನ್ನೋದು ವಿಜೇಂದ್ರನೇ ಹೇಳ್ಬೇಕು. ಯತ್ನಾಳ ಹಿರಿಯರು ಅದೆಲ್ಲ ಬಿಡುತ್ತೆ ಡೈಲಾಗ್. ನಮ್ಮ ನನ್ನ ಮುಗಿಸ್ಲಾಕ ಏನೇನ್ ಮಾಡ್ಯಾರ ಕೂತಂತ್ರ ನನಗೆಲ್ಲ ಗೊತ್ತದೆ. ಸುಮ್ಮನೆ ಇದ್ರೆ ಬೇಷಿ, ಎಲ್ಲರೂ ಆಟ ಆಡಿದ್ರೆ ನಮಗೂ ಆಟ ಆಡ್ಲಿಕ್ಕೆ ಬರ್ತದೆ.
ಈ ಸರ್, ಈಶ್ವರಪ್ಪ ಬರ್ತಾರೆ ಸರ್ ಮರ ಅಲ್ಲ, ತಾವು ಮಾತುಕತೆ ಮಾಡಿ.
ಸ್ವಾಗತ ಮಾಡ್ತೇವೆ ನಾವು. ಇಲ್ಲ, ಮ್ಯಾಗಿನ ಹೈಕಮಾಂಡ್ ತಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ ನಿಮ್ಮ ಮೂಲಕ.
ಸರ್, ನಿಮ್ಮ ಆರೋಪದ ಬಗ್ಗೆ ಯತ್ನಾಳ್ ಅವರು ಸೀನಿಯರ್ ಅನ್ನೋ ಕಾರಣಕ್ಕೆ ನಾವು ಯಾವುದಕ್ಕೂ ಉತ್ತರ ಕೊಡ್ತಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು.
ಸರ್, ಮೊನ್ನೆ ಈಶ್ವರಪ್ಪ
ಕೊಡ್ಲಿ, ನನ್ನ ಬಲ್ಲೇನೂ ಐತಿ ಉತ್ತರ ಕೊಡ್ಲಿಕ್ಕೆ. ಈಗ ಚಾಲೂ ಆಗೈತಲ್ಲ, ಈಗ ಎಲ್ಲ ಎಂ ಪಿ ಎಕ್ಸ್ ಎಂ ಪಿಗಳು ಸೋತಾರೆಲ್ಲ ಕೊಡ್ಲಕತ್ತಾರಲ್ಲ ಸ್ಟೇಟ್ಮೆಂಟು.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್,
ಹಾ,
ಪಕ್ಷೀಕರಣ ಪಕ್ಷ ಶುದ್ಧೀಕರಣ ಆಗ್ಬೇಕು.
ಶುದ್ಧೀಕರಣ ಆಗ್ಬೇಕು ಪಕ್ಷ.
ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು? ಒಂದೇ ಮಾತಿಗೆ ಪ್ರಧಾನಮಂತ್ರಿ ಆದ್ರೆ ರಾಜೀನಾಮೆ ಕೊಟ್ಟ ಇದು ವಿಧಾನಸಭೆಗೆ ಅವರು ನಿಂದಿರ್ಲಿಲ್ಲ, ಪಾರ್ಟಿ ಕೆಲಸ ಮಾಡಿದ್ರು. ಅದಕ್ಕ ಈಶ್ವರಪ್ಪನವ್ರನ್ನ ಒಳ್ಳೆಯವ್ರನ್ನೆಲ್ಲ ಹೊರಗೆ ಹಾಕಿ ಇದು ಒಂದು ಕುಟುಂಬದ ಪಕ್ಷ ಆಗ್ಲಿಕ್ಕೆ ನಾವು ಬಿಡುದಿಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅಸಮಾಧಾನ ಇದೆ. ಇದು ಕೆಲವೇ ದಿವಸಗಳಲ್ಲಿ ಸ್ಫೋಟ ಪ್ರಾರಂಭ ಆಗಿದೆ. ಅಲ್ಲಲ್ಲಿ ಅಟಮ್ ಬಾಂಬ್ಗಳು ಬೀಳ್ತಾವೆ. ದಾವಣಗೆರೆ ನಿನ್ನೆ ಬಿದ್ದದ, ಇನ್ನು ದಾವಣಗೆರೆ ಮುಗಿದ ಮ್ಯಾಗ ಕೊಪ್ಪಳ ಬರ್ತದ, ಬಳ್ಳಾರಿ ಬರ್ತದ, ರಾಯಚೂರು ಬರ್ತದ. ಈ ಎಲ್ಲೆಲ್ಲಿ ಸೋತಾರಲ್ಲ ಅದು ಕಾರಣ ಯಾರು ಅನ್ನೋದು ವಿಜೇಂದ್ರನೇ ಹೇಳ್ಬೇಕು. ಯತ್ನಾಳ ಹಿರಿಯರು ಅದೆಲ್ಲ ಬಿಡುತ್ತೆ ಡೈಲಾಗ್. ನಮ್ಮ ನನ್ನ ಮುಗಿಸ್ಲಾಕ ಏನೇನ್ ಮಾಡ್ಯಾರ ಕೂತಂತ್ರ ನನಗೆಲ್ಲ ಗೊತ್ತದೆ. ಸುಮ್ಮನೆ ಇದ್ರೆ ಬೇಷಿ, ಎಲ್ಲರೂ ಆಟ ಆಡಿದ್ರೆ ನಮಗೂ ಆಟ ಆಡ್ಲಿಕ್ಕೆ ಬರ್ತದೆ.
ಈ ಸರ್, ಈಶ್ವರಪ್ಪ ಬರ್ತಾರೆ ಸರ್ ಮರ ಅಲ್ಲ, ತಾವು ಮಾತುಕತೆ ಮಾಡಿ.
ಸ್ವಾಗತ ಮಾಡ್ತೇವೆ ನಾವು. ಇಲ್ಲ, ಮ್ಯಾಗಿನ ಹೈಕಮಾಂಡ್ ತಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ ನಿಮ್ಮ ಮೂಲಕ.